ಫ್ರೆಂಡ್ಸ್, ನಾನು ಇವಾಗ ಸಿಂಗಾಪುರಿಂದ ಬಾತಮ್ಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ನಾನು ಟಿಕೆಟ್ ತೊಗೊಂಡಿದ್ದೀನಿ. $76 ಇದು ಟಿಕೆಟ್ ಬಂದು $7. ಮತ್ತು ಆನ್ ಅರೈವಲ್ಲು ವೀಸಾ ಇದೆ ಇಲ್ಲಿಂದ ಇಲ್ಲಿಗೆ. ಸೊ ನಾನು ಇವಾಗ ಬಾತಮ್ ಅಂತ ಅಂದ್ಬಿಟ್ಟು ಆ ಪ್ಲೇಸ್ಗೆ ಫಾಸ್ಟ್ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಟಿಕೆಟ್ ತಗೊಂಡು ನಾನು ಹೋಗಿ ಟ್ರೈನಲ್ಲಿ ಹೋಗೋಣ ಅಂತ ತಗೊಂಡಿದ್ದೀನಿ. ಟ್ರೈನಲ್ಲಿ ಅಂತೀನಿ, ಇದ್ರಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಶಿಪ್ಪಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದೀನಿ. ಬಸ್ಸಲ್ಲಿ ಹೋಗೋಕೆ ನನಗೆ ಇಷ್ಟ ಇಲ್ಲ. <laughs> ಸೊ ನಾನಿವಾಗ ಅಲ್ಲಿ ಎಲ್ಲಿಗೆ ಈಗ ಇಂಡೋನೇಷ್ಯಾಗೆ ಶಿಪ್ಪಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀನಿ. ಹೆಂಗೆ ಟ್ರಾವೆಲ್ ಆಗುತ್ತೆ, ಏನೇನಿರುತ್ತೆ, ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಗೆ ತೋರಿಸಿ.
One is at 12:30 to go. What passport are you holding?
Yeah, I am boarding from Indian passport.
Indian passport, you need a visa on arrival, yeah?
Yeah, visa on arrival.
So this one is your ticket.
Okay.
You take the escalator behind, go up level 2.
Okay.
In the corner over here.
You need my passport?
Show them the ticket and the passport. Over there, then they need to see the passport.
Okay.
Then you need to get your boarding pass.
Okay. Okay.
After you get the boarding pass, round that way, that side is the boarding area.
This for the earliest one. We have 12:30 to Batam Center and 2:10 to Sekupang.
Okay.
Which one you want to go?
12:30?
ನಾವು ಫ್ರೆಂಡ್ಸ್, ನಾನಿವಾಗ ಟಿಕೆಟ್ ಬುಕ್ ಆಯಿತು ಬಾತಮ್ಗೆ, ಫಾಸ್ಟ್ ಬಾತಮ್ ಫಾಸ್ಟ್ ಅಂತ ಹೇಳ್ಬಿಟ್ಟು. ಇವಾಗ ನಾನು ಹೋಗ್ತಾ ಇರೋದು ಎಲ್ಲಿ ಗೊತ್ತಾ? ಇಲ್ಲೇ ಬಾತಮ್ ಫಾಸ್ಟ್ ಇದೇನೇನೆ. ನಮ್ಮೂರುಗಳಲ್ಲಿ ಇದಿರುತ್ತಲ್ಲ, ಸೂಪರ್ ಫಾಸ್ಟ್ ಬಸ್ಗಳಿರುತ್ತಲ್ಲ, ಆ ಥರ ಇದು ಬಾತಮ್ ಫಾಸ್ಟ್ ಅಂತ ಹೇಳ್ಬಿಟ್ಟು. ನಾನು ಆ ಟ್ರೈನಿಂದಾನೇ ಬಂದೆ ನಾನು ಅವಾಗ ಬರಬೇಕಾದ್ರೆ. ಸೊ ನಾನು ಏನು ಮಾಡ್ತಾ ಇದ್ದೀನಿ ಅಂತ ಅಂದರೆ, ಏನಕ್ಕೆ ನಾನು ಇನ್ಸ್ಟೆಂಟಾಗಿ ಬುಕ್ ಮಾಡ್ಕೊಂಡೆ ಅಂದರೆ, ನನಗೆ ಇಲ್ಲಿವರೆಗೂ ಇಷ್ಟು ದಿನ ಇರಬೇಕು ಅನಿಸ್ತು ಆ್ಯಕ್ಚುಲಿ ಸಿಂಗಾಪುರ್ಗೆ. ಫ್ರೆಂಡ್ಸ್, ನಾನಿವಾಗ ಮನಿ ಎಕ್ಸ್ಚೇಂಜ್ ಮಾಡ್ಕೊಳಕ್ ಬಂದಿದ್ದೀನಿ ಇಲ್ಲಿ. ಮನಿ ಎಕ್ಸ್ಚೇಂಜ್ ಅಂತ ಅಂದರೆ ನನ್ನ ಹತ್ರ ಎಷ್ಟೆಷ್ಟು ದುಡ್ಡು ಐತೆ ಆ ದುಡ್ಡೆಲ್ಲ ಸಿಂಗನ್ಸಿನ ಕೊಟ್ಬಿಟ್ಟು ಇವಾಗ ಇಂಡೋನೇಷಿಯನ್ ಕರೆನ್ಸಿ ತಗೋತಾ ಇದ್ದೀನಿ. ಅವ್ರು ಕೊಡ್ತಾ ಇದ್ದಾರೆ ಇಂಡೋನೇಷಿಯನ್ ಕರೆನ್ಸಿ. ಈಗ ನಾನು ಎಷ್ಟು ಕೊಟ್ಟೆ ಗೊತ್ತಾ? $150, $156 ಕೊಟ್ಟಿದ್ದೀನಿ. ಅವ್ರು ನನಗೆ ಅದೇನೋ ಇದು 2,000-2,000, 20,000ನಾ ಇದು? <laughs> ಇದು 10,000. ಓ ಮೈ ಗಾಡ್, 10,000, 1 ಲಕ್ಷ ಅಲ್ಲ ಈಗ ಇದೆಲ್ಲ. ಆ ஒரு ಲಕ್ಷ ಮಿರ್ಗ. <laughs> Oh my god, oh my god, ಎಷ್ಟೊಂದು ಇದೆ ನನ್ನ ಹತ್ರ ಇವಾಗ ದುಡ್ಡು. ಇಲ್ಲಿ ನೋಡಿ, ಎಷ್ಟೊಂದು ಬಿರಿ 1 ಲಕ್ಷದ ಮೇಲಿದೆ ರೀ ನನ್ನ ಹತ್ರ. ಬಿರಿ ಅಲ್ಲಿ ಕೊಟ್ಟಿದ್ದು ನಾನೇ ಎಷ್ಟು ಕೊಟ್ಟೆ ಗೊತ್ತಾ? ನಾನು ಒಂದು ಸ್ವಲ್ಪ $56 ಒಂದು ಸ್ವಲ್ಪ ಚೇಂಜ್ ಕೊಟ್ಟೆ. ನಾನು $56 ಚೇಂಜ್ ಕೊಟ್ಟಿದ್ದಕ್ಕೆ ನನಗೆ ಇವಾಗ 1 ಲಕ್ಷ ಕೊಟ್ಟಿದ್ದಾರೆ. 1 ಲಕ್ಷ ಕೊಟ್ಟಿದ್ದಾರೆ, 1 ಲಕ್ಷದ ಮೇಲಿದೆ ಈಗ. ನಾನು ಹೋಗಿ ಹೋಗಿ ಇಂಡೋನೇಷ್ಯಾದಲ್ಲೇ ಇದ್ಬಿಡ್ಬೋದಾಗಿತ್ತಲ್ವ. ಇಷ್ಟು ದಿನ ನಾನು ಎಷ್ಟು ದುಡ್ಡು ವೇಸ್ಟ್ ಮಾಡಿದ್ದೀನಿ ಸಿಂಗಾಪುರಲ್ಲಿ ಅಂತ ಅಂದ್ರೆ ನನ್ಗೆ ಗೊತ್ತೇ ಇಲ್ಲ. ಮತ್ತೆ ದೇಶದ ಕರೆನ್ಸಿ ಹೆಂಗೆಂಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದಾರೆ. ಇಲ್ಲಿ ನೋಡಿ, ಇದು ಒಂದೊಂದು ದೇಶದ ಒಂದೊಂದು ಕರೆನ್ಸಿ ಅಂತ ಅಂದ್ಬಿಟ್ಟು. ಇವರೆಲ್ಲ ತಮಿಳ್ ತುಂಬಾ ಸಖತ್ತಾಗಿ ಮಾತಾಡ್ತಾರೆ. ನನಗೂ ಒಂದೊಂದ್ ಸ್ವಲ್ಪ ತಮಿಳ್ ಬರುತ್ತೆ. ಉಂಗ ಹಿಂಗೇನಾ ಲೋಕಲ್ಲ ತಮಿಳ್ನಾಡ?
Indian.
Kerala.
Kerala. ಓ, ನಾ ಬೆಂಗಳೂರು.
Bengaluru.
ಹಾ, ಬೆಂಗಳೂರು ಗರ್ಲ್. ಅಲೋನ್ ಟ್ರಾವೆಲ್ பண்ண வந்திருக்கேன்.
டிராவலிங்கா?
ஆமா.
டூரிஸ்ட்?
ஆ, டூரிஸ்ட் தான்.
ஓ, எங்கெல்லாம் போய் இங்கே தான் பஸ்?
ஆ, இங்கே தான் வந்தேன். அப்புறம் பாத்தம் போயிட்டு இருக்கேன். பாத்தம் நிமிஷம் வெளியே இங்கே I will coming here. Thank you so much. ಇವಾಗ 1 ಲಕ್ಷನ ನಾನು ಎಲ್ಲ ಕ್ಯಾಶ್ ಮಾಡಿಸ್ಕೊಂಡು ಬಾತಮಗೆ ಹೋಗ್ತಾ ಇದ್ದೀನಿ. ಬಾತಮಲ್ಲಿ ಏನೇನು ಶಾಪಿಂಗ್ ಮಾಡ್ತೀನಿ, ಏನೇನು ಮಾಡ್ತೀನಿ ಅಂತ ನಿಮಗೆಲ್ಲ ಹೇಳ್ತೀನಿ ಬನ್ನಿ. ಹಾಯ್, ಇವಾಗ ತಾನೇ ಇಮಿಗ್ರೇಷನ್ ಸ್ಕ್ರೀನಿಂಗು ಎಲ್ಲ. ಏನು ಇಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಾ? ಓ ಮೈ ಗಾಡ್, ತುಂಬಾ ಜನ ಇದ್ದಾರೆ. ಎಲ್ಲ ಇಮಿಗ್ರೇಷನ್ ಇದೆಲ್ಲ ಆಯ್ತು. ಒಂದೊಂದು ಬೋಟ್ಗೆ ಒಬ್ಬೊಬ್ರು ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ಇನ್ನು 12:30 ಬೋಟ್ಗೆ ಹೋಗ್ಬೇಕು. ಅಲ್ಲಿಗೋಸ್ಕರ ನಾನು ಕುತ್ಕೊಂಡಿರ್ತೀನಿ. ಹಾಯ್ ಫ್ರೆಂಡ್ಸ್, ನಾನು ಇವಾಗ ಈಗ ಎಕ್ಸೈಟಾಗಿ ತಗೊಂತಾ ಇದ್ದೀನಿ. ಇವಾಗ ನಾನು ಇವಾಗ ಇಂಡೋನೇಷ್ಯಾದಲ್ಲಿ ಹೋಗ್ಬೇಕು ಅಂತಂದರೆ, ಅಯ್ಯೋ, ಶಿಪ್ಪು. ಇವಾಗ ತಾನೇ ನಾನು ಎಲ್ಲ ಚೆಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದೆ. Just thank you so much. My train entry, entry, entry. Ship first time ಹೋಗ್ತಾ ಇರೋದು ನಾನು ಶಿಪ್ಗೆ. ಇದೇ ಶಿಪ್. ಯಾವ ಕಡೆ ಎಲ್ಲಾದ್ರೂ ಕುತ್ಕೋಬೋದು, ಮಾತ್ರ ವಿಂಡೋ ಸೀಟ್ ಬೇಕು. ಒಂದು ಸ್ವಲ್ಪ ಸ್ಪೇಷಿಯಸ್ ಆಗಿರೋ ವಿಂಡೋ ಸೀಟ್ ಇದ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಲಗೇಜ್ಗಳು ಇವೆಲ್ಲ ಇಟ್ಕೊಂಡಿರೋದ್ರಿಂದ window seat, two seat, three seat. Will go for sitting here only. ಇಲ್ಲಿ ಇಲ್ಲಿ ಕುತ್ಕೊಳ್ಳೋಣ. ಇಲ್ಲಿ ವಿಂಡೋ ಪಕ್ಕ ಸೀಟು. ಆ ಕಡೆನೂ ಹೋಗ್ಬಿಟ್ಟು ಬರ್ಬೋದು. ಆಮೇಲೆ ಹೆಂಗೆ ಹೆಂಗಿದೆ ಅಂತ ತೋರ್ಸಕ್ ಹೋಗ್ತೀನಿ. ಲಗೇಜ್ನ ಅಳ್ಳಾಡ್ದಂಗೆ ಈ ಕಡೆ ಇಡಬೇಕು. ಈಗ ನನ್ನ ಲಗೇಜಿಂದ ಫಿಟ್ ಆಗ್ತಾ ಇದೆ. ಲಗೇಜ್ ಎಲ್ಲ ಒಂದ್ ಕಡೆ ಇಟ್ಬಿಟ್ಟು ಲಾಕ್ ಮಾಡ್ತಾರೆ. ಸೊ ನಾನು ಆ ಕಡೆನಾದ್ರೂ ಕುತ್ಕೋಬೋದು, ಈ ಕಡೆನಾದ್ರೂ ಕುತ್ಕೋಬೋದು, ಎಲ್ಲಾದ್ರೂ ಕುತ್ಕೋಬೋದು. ಅದೇ ತೋರಿಸ್ತೀನಿ ನಾನು ಯಾವ ಕಡೆ ಕುತ್ಕೊಂತೀನಿ ಅಂದರೆ. ಸೊ ಇಂದ ನೈಸ್.
Indonesia languages ಅಂತೂ ಬರಲ್ಲ ನನಗೆ. ಇನ್ನ ಇಲ್ಲಿ ಹೋಗ್ಬಿಟ್ಟು ಇನ್ನ ಇದೇ ಕಲ್ತ್ಕೊಂಡಿಲ್ಲ. ತುಂಬ ಮಕ್ಳುಗಳನ್ನೆಲ್ಲ ಕರ್ಕೊ ಬರ್ತಾರೆ ಇಲ್ಲಿ ಜಾಸ್ತಿ. ವೆಕೇಶನ್ ಅಂತ ಅಂದರೆ ಮಕ್ಳುಗಳನ್ನ ಕರ್ಕೊಂಡು ಓಡಾಡೋದು ವೆಕೇಶನ್. ನಾನು ಇವಾಗ ಮೂವ್ ಆಗ್ತಾ ಇದೆ. ನಾನು ಕೂಡ ಮೂವ್ ಆಗ್ತಾ ಇದ್ದೀನಿ ಸಮುದ್ರದ ಮೇಲೆ. ಇಂಡೋನೇಷ್ಯಾಗೆ ಅದು ಶಿಪ್ಪಲ್ಲಿ ಹೋಗ್ತಾ ಇರೋ ಫೀಲಿಂಗ್ ಒಂಥರ ಚೆನ್ನಾಗಿದೆ ನನಗಂತೂ. ನೋಡಿ, ಎಲ್ಲ ಕಡೆ ಸಮುದ್ರ, ಸಮುದ್ರ, ಸಮುದ್ರ. Noble of the Majestic. ನೋಡಿ, ಸಿಂಗಾಪುರದ ಅತಿ ಬ್ಯುಸಿಯಾಗಿರುವ ಶಿಪ್ ಟೌನು. ಏನಂತ ಅಂದರೆ, ಈ ಪ್ರಪಂಚದ ಎಲ್ಲ ಮೂಲೆ ಮೂಲೆಗೂ, ಅಂದರೆ India, US, China, Japan, Germany, ಆ ಥರ ತುಂಬ ಎಲ್ಲ ಕಡೆಗೂ ಈ ಶಿಪ್ಮೆಂಟಿಂದನೇ ಪ್ರತಿಯೊಂದು ಎಲ್ಲ ಫುಡ್ ಐಟಮ್ಸಿಂದ ಹಿಡಿದು ಇದ್ರ ಐಟಮ್ಸು, ಮೆಡಿಕಲ್ ಐಟಮ್ಸು, ಬೇರೆ ಬೇರೆ ಒಂದೊಂದು ಶಿಪ್ಪಿಂಗು ಥರನೂ ಒಂದೊಂದು ತೊಗೊಂಡು ಬಂದು ತೊಗೊಂಡು ಬಂದು ಈ ದೇಶಕ್ಕೆ ಹಾಕಿ, ಇಲ್ಲಿಂದ ತೊಗೊಂಡೋಗಿ ಅಲ್ಲಿಗೆ ಹಾಕಿ ಇದು ಮಾಡುತ್ತೆ. ಇದು ರಫ್ತು ಮಾಡೋದು, ಆಮದು ಮಾಡ್ಕೊಳ್ಳೋದು, ಈ ಥರದ್ದೆಲ್ಲ ಮಾಡುತ್ತೆ. ಯಾವಾಗಲೂ ಬ್ಯುಸಿಯಾಗೇ ಇರುತ್ತೆ ಈ ಶಿಪ್ಪು. ಯಾವಾಗಲೂ ಹೇಳಬೇಕು ಅಂತಂದರೆ ತುಂಬ ಬ್ಯುಸಿಯಾಗಿರುತ್ತಂತೆ. ಅತಿ ಬ್ಯುಸಿಯಾಗಿರೋ ಶಿಪ್ ಅಂತ ಅಂದರೆ ಇದೇನೆ ಸಿಂಗಾಪುರ್ ಶಿಪ್ಪು ಬಂದರು. ಅಂದರೆ ಇಲ್ಲಿರೋ ಶಿಪ್ ಟೌನ್ ಮಾತ್ರ ಬ್ಯುಸಿ ಆಗಿರುತ್ತೆ. ಎಷ್ಟು ಬ್ಯುಸಿ ಆಗಿರುತ್ತೆ ಅಂತೆ, 24 ಅವರ್ಸ್ ವರ್ಕ್ ಮಾಡ್ತಾರೆ ಇಲ್ಲಿ. ಅದು ಹೆಂಗಾಯ್ತು ಅಂತಲೇ ಗೊತ್ತಿಲ್ಲ ನನಗೆ. ಚಳಿ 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 ಹಿಡಿದು ಬಿಡೈತೆ ಇಲ್ಲಿ AC ಹಾಕ್ಬಿಟ್ಟು. ವಿಷಯಕ್ಕೆ ಬಂದ್ಬಿಟ್ವಿ. ಟೂಬರ್. ಇಲ್ಲಿ ನೋಡಿ, ಮಳೆ ಬರ್ತಾ ಇದೆ. ಅಂತೂ ಇಂತೂ ಕೊನೆಗೂ ಬಂದೇ ಬಿಟ್ಟ ಇಂಡೋನೇಷ್ಯಾ. ಇಂಡೋನೇಷ್ಯಾ ಎಂಟ್ರಾಯ್ತು. ಇಂಡೋನೇಷ್ಯಾ ಎಂಟ್ರಾದ್ಮೇಲೆ ಏನೇನು ಮಾಡ್ಬೇಕಂತ ನನಗೆ ಗೊತ್ತಿಲ್ಲ. So let's go. ಇಲ್ಲೆಲ್ಲ ಒಳ್ಳೊಳ್ಳೆ ಬೋಟ್ಗಳು, ಶಿಪ್ಪಿಂಗ್ ಮನೆಗಳಿದೆ. ಆಕ್ಚುಲಿ ನನಗೆ ತುಂಬ ಮೈನ್ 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 ನನಗೆ.